ಹಲೋ. ಕಂದ ಕಂದ ಅಂಬೇಡ್ಕರರಂತಾಗು ಕಂದ ಕಂದ ಅಂಬೇಡ್ಕರರಂತಾಗು. ವಾದಿಯಾಗು, ಮಾನವತವಾದಿಯಾಗು ಕಂದ ಕಂದ ಅಂಬೇಡ್ಕರರಂತಾಗು ಕಂದ ಕಂದ. ಮಾನವತೆಗೆ ಹೊಸ ದಾರಿ ತೋರಿದ ಮಂಟೆ ಸ್ವಾಮಿಯಾಗು. ಮಾನವತೆಗೆ ಹೊಸ ದಾರಿ ತೋರಿದ ಒಕ್ಕಲುತನಕ್ಕೆ ಸ್ಫೂರ್ತಿಯಾದ ಮಾದೇಶ್ವರನಂತಾಗು. ಇವನಮ್ಮವ ಇವನಮ್ಮವ ಎಂದ ಅನ್ಯ ಬಸವನಾಗು. ಲೋಕಕ್ಕೆ ಬೆಳಕಾಗು, ಈ ಲೋಕಕ್ಕೆ ಕಂದ ಕಂದ ಅಂಬೇಡ್ಕರರಂತಾಗು. ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು. ದಯವಿಟ್ಟು ವೇದಿಕೆ ಮುಂಭಾಗಿದ್ದವರು, ಈ ವೇದಿಕೆ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೇವೆ, ದಯವಿಟ್ಟು ತಾವು ಸೈಡ್ ಆದ್ರೆ ಚಲೋ. ಫೋಟೋ ನಮ್ಮ ಸಹೋದರರು ಸೈಡ್ ಆಗ್ಬೇಕು. ಯಾಕಂದ್ರೆ ಮೊಬೈಲ್ ಇದ್ದವ್ರು ಒಟ್ಟು ಎದ್ದು ಬಂದ್ರೆ ಇಲ್ಲಿ ಏನೋ ವೇದಿಕೆ ಮೇಲೆ ಜಾಗನೇ ಇರಲ್ಲ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ಡಿ ಸಿ ಮೇಡಮ್ ಅವರು ವೇದಿಕೆಗೆ ಬರ್ತಾ ಇದ್ದಾರೆ.
ಎಸ್ ಜಾನಕಿ ಕುಲಕರ್ಣಿ, ಜಿಲ್ಲಾಧಿಕಾರಿಗಳು, ಬಾಗಲಕೋಟ್ ಇವರು ವೇದಿಕೆ ಕಡೆ ಆಗಮಿಸ್ತಾ ಇದ್ದಾರೆ.
ಪಟ್ನ ಸರಿ.
ಇವರಿಗೆ ಅತ್ಯಂತ ಅದ್ದೂರಿಯಿಂದ ಚಪ್ಪಾಳೆಯ ಮೂಲಕ ಅವರನ್ನ ಸ್ವಾಗತಿಸಬೇಕಾಗಿ ಎಲ್ಲಾ ಸಂಘಟಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆಗಳನ್ನ ಹಾಕಿ ಸ್ವಾಗತಿಸಿದ್ದೇವೆ.
ನಮ್ಮ ಶ್ಯಾಮಣ್ಣ ಆಡ್ ನಿಂತಾನೆ.
ಸರ್, ನಾಗೇಶ್ ಸರ್ ಬರ್ರಿ.
ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾಗೂ ಬಸವೇಶ್ವರ ಪುತ್ಥಳಿಗೆ ಬಾಗಲಕೋಟೆ ವಿಶ್ವವಿದ್ಯಾಲಯ ಕುಲಪತಿಗಳಾದಂತ ವಿಷ್ಣುವರ್ಧನ್ ಸರ್ ಅವರು ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದ್ದಾರೆ. ಕುಲಪತಿಗಳಾದಂತ ವಿಷ್ಣುವರ್ಧನ್ ಸರ್ ಅವರು ಬಸವೇಶ್ವರ ಅವರು. ಆ ಯಾವ್ದೋ ಅಶೋಕ್ ಲೇಲ್ಯಾಂಡ್ ಗಾಡಿ ಯಾರು ನೋಡ್ರಿ, ಸೈಡ್ ಹಾಕ್ರಿ ಅದನ್ನ. ಈ ವೇದಿಕೆ ಮುಂದಾಗಿದ್ದಂತ ಕಾರು, ಆ ಟಿಯಾಗೋ ಕಾರ್ ಯಾರು ನೋಡ್ರಿ, ದಯವಿಟ್ಟು ತಾವು.
ಅವ್ರ ಕಡೆ ಕೊಡ ಅಂದ್ರಣ್ಣ ಅವ್ರು ಕಟ್ ಮಾಡಿ.
ಅದೇ ರೀತಿ ಆ, ವಿಷ್ಣುವರ್ಧನ್ ಸನ್ಮಾನ್ಯ ಪೂಜ್ಯ ಭಂತೇಜ್ ಅವರಿಗೂ ಸಹಿತ ಆ, ಸಂಘಟನೆಯಿಂದ ಮಾಲಾರ್ಪಣೆ. ಮಾಂತೇಶ್ ಶೆಟ್ಟಿ ಅವರಿಗೂ ಸಹಿತ ಆ, ಸಂಘಟನೆ.
ಇವತ್ತಿನ ದಿವಸ ಆ ಬೋಧಿ ವೃಕ್ಷಕ್ಕೆ ಹಾಕೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿದ್ದಾರೆ ಬಾಗಲಕೋಟೆಯ ಜಿಲ್ಲಾಧಿಕಾರಿಗಳಂತ ಜಾನಕಿ ಮೇಡಮ್ ಅವರು, ತೋಟಗಾರಿಕಾ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ವಿಷ್ಣುವರ್ಧನ್ ಸರ್ ಅವರು, ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ.
ತಡ.
ಇಲ್ಲ ಎಲ್ಲರೂ ಇವತ್ತು ಏಪ್ರಿಲ್ ಫೋರ್ಟೀನ್ ನಮ್ಮ ದಲಿತರ ಹಬ್ಬ ಇದೆ, ನಮ್ಮ ಖುಷಿ. ಏನ್ ದುರ್ಗೋ ದ್ಯಾಮೊಂದು ಹಲ್ಲ ಹಬ್ಬ ಹಬ್ಬ ಅಲ್ಲಿದೆ, ನಮ್ಮ ತಂದೆ ಹಬ್ಬ. ಹೆಚ್ಚಿಗೆ ಘೋಷಣೆ ಕೂಗ್ಬೇಕು ಇದನ್ನು. ಜೈ ಭೀಮ್! ಏಪ್ರಿಲ್ ಫೋರ್ಟೀನ್ ಜಿಂದಾಬಾದ್, ಏಪ್ರಿಲ್ ಫೋರ್ಟೀನ್ ಏಪ್ರಿಲ್ ಫೋರ್ಟೀನ್.
ಜಿಂದಾಬಾದ್, ಜಿಂದಾಬಾದ್.
ಈ ಕೂಗು ಎಲ್ಲವೂ ಯಾವಾಗೂ ಇರ್ಬೇಕು. ಅಂಬೇಡ್ಕರ್ ಜಯಂತಿಗೆ ಅಟ್ಟ ಅಲ್ಲ, ಪ್ರತಿನಿತ್ಯ ಇರ್ಬೇಕು. ಎದ್- ಮುಂಜಾನೆ ಎದ್ದಾಗ ಮಲ್ಕೋ ಹೊತ್ನ್ಯಾಗ. ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಅಗ್ರಮಾನ್ಯ ವೈಚಾರಿಕ ಚಿಂತಕರಲ್ಲಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೊದಲು ಕ್ರಾಂತಿಕಾರಿ ವಂದನೆ ಸಲ್ಲಿಸುತ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬೌದ್ಧ ನಿರ್ಮಾಣ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಬುದ್ಧ ಭೂಮಿಯಲ್ಲಿ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮತ್ತು ಸಾಮೂಹಿಕ ಮ- ಬಂದಂತ ಮಾನ್ಯ ಜಿಲ್ಲಾಧಿಕಾರಿಗಳು, ನಾವು ಜಿಲ್ಲಾಧಿಕಾರಿ ಅನ್ನಂಗಿಲ್ಲ, ಬಾಗಲಕೋಟೆ ಜಿಲ್ಲೆಯ ಒನಕೆ ಒಬ್ಬ ಅಂತೀವಿ ನಾವು ಅವ್ರಿಗೆ. ಯಾಕಂದ್ರೆ ರಗಡ್ ಮಂದಿ ಡಿ ಸಿ ಆಗಿ ಹೋಗ್ಯಾರ, ಎಲ್ಲಾರು ಕಿರಿಕಿರಿಕಿ ಮಾಡ್ಕೊಂಡ್ ಹೋಗ್ಯಾರ ಇಲ್ಲಿ. ಇವತ್ತು ಅವ್ರು ಎರಡು ಮೂರು ವರ್ಷ ಆದ್ರೂ ಯಾವ ಸಮಸ್ಯೆ ಬಂದಿಲ್ಲ. ಅದಕ್ಕ ಅವ್ರು ಏನಪ್ಪಾ ಅಂದ್ರ ಬಾಗಲಕೋಟೆಯ ಒಣಕೆ ಒಬ್ಬವ್ವ, ಹೌದಲ್ಲ? ಅದಕ್ಕ ಅವ್ರು ಇವತ್ತು ನಮ್ದು ನಾವು ಎರಡು ವರ್ಷ ಮೇಡಮ್ ಅವ್ರಿಗೆ ಬರ್ರಿ, ನಮ್ಮ ಬುದ್ಧ ಭೂಮಿ ಬರ್ರಿ ಬರ್ರಿ ಅಂದ್ಕೂಡಲೇ ಬರಕ್ಕಾಗಿಲ್ಲ. ಇವತ್ತು ಬಂದ್ರು ಅವರು ಏಪ್ರಿಲ್ ಹದಿನಾಲ್ಕು. ಯಾಕೆ ಇವತ್ತು ಯಾಕೆ ಬಂದ್ರು? ನಮ್ಮ ತಂದೆ ಜಯಂತಿ ಅಲ್ಲ, ಅದಕ್ಕೆ ಬಂದ್ರು ಅವರಿಗೆ. ಮತ್ತು ಮತ್ತ ಕುಲಪತಿಗಳಂತ ವಿಷ್ಣುವರ್ಧನ್ ಸರ್ ಅವ್ರಿಗೆ ನಾವು ಏನಪ್ಪಾ ಅಂದ್ರ ಅವ್ರು ದೊಡ್ಡ ಒಂದು ಸಾಧನೆ ಮಾಡಿದ್ರು. ನಮ್ಮ ಬಾಗಲಕೋಟೆಗೆ ಬಂದ ನಮ್ದೆಲ್ಲ ಮಾನ ಮರ್ಯಾದೆ ಹೊಂಟಿತ್ತು ಇಲ್ಲಿ ಬಾಗಲಕೋಟೆಯಾಗ. ಏನಾಗಿತ್ತಂದ್ರೆ ವಿಶ್ವವಿದ್ಯಾಲಯ ಜಿಲ್ಲೆಯೊಳಗೆ ಒಂದೇ ಇತ್ತು, ಎರಡು ಮಾಡಿಬಿಟ್ರು ಸರ್ಕಾರ. ಮಾಡಿ ಇವತ್ತೇನಪ್ಪಾ ಅಂದ್ರ ಅದನ್ನ ನಿಂತ ಎರಡನ್ನ ಒಂದ್ ಮಾಡಿಬಿಟ್ರು. ಒಂದ್ ಜೊತೆಯಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರ ಅವ್ರಿಗೆ ನಾವು ಇವತ್ತು ಅಭಿನಂದ ಅಭಿನಂದ ಇದ ಆ, ಅಭಿನಂದನೆ ಕಾರ್ಯಕ್ರಮ ಇಟ್ಕೊಂಡೇವಿ ಅವ್ರಿಗೆ. ಯಾಕಂದ್ರ ಯಾವ ವಿಶ್ವವಿದ್ಯಾಲಯದಲ್ಲಿ ಅಂಬೇಡ್ಕರ್ ಪೀಠ ಇಲ್ಲ, ಅವ್ರು ಇವತ್ತು ಪೀಠ ತಂದ್ರ ನಮ್ಗೆ. ಅದಕ್ಕೆ ಅವ್ರಿಗೆಲ್ಲರೂ ಒಂದು ಚಪ್ಪಾಳೆ ಹೊಡೀರಿ. ಅದಕ್ಕ ಮುಖ್ಯ ಅತಿಥಿಗಳಾದಂತ ವಕ್ರನ್ ಸರ್ ಬಂದಾರ, ಪಾಟೀಲ್ ಸರ್ ಮತ್ತು ನಮ್ಮ ವಕೀಲರು ಬದಾಮಿ ಅವರು ಮತ್ತು ಹಟ್ಟಿಯವರು, ಬೋರ್ಜಿ ಅವರು ಮತ್ತು ನಮ್ಮ ಎಲ್ಲ ಸಂಘಟನೆಯ ಕಾರ್ಯಕರ್ತರು ಬಂದಾರ ಇವತ್ತು. ಇವತ್ತ ಬಾಬಾ ಸಾಹೇಬರ ಜಯಂತಿ ನಾವು ಏಪ್ರಿಲ್ ಹದಿನಾಲ್ಕಕ್ಕೆ ಒಂದೇ ದಿವಸ ಆಗಬಾರ್ದು.
ಇವತ್ ನಾವೆಲ್ಲ ಬೂಟು ಸೂಟು ಕೋಟು ಹೆಲಿಪ್ಯಾಡ್ನಾಗ, ವಿಮಾನದಾಗ, ಹಡಗನ್ಯಾಗ, ಕಾರ್ ಗಾಡಿ, ಒಳ್ಳೊಳ್ಳೆ ಬಂಗಾರ ವಜ್ರ ಎಲ್ಲ ಹಾಕೊಂಡ್ ಅಡ್ಡಾಡ್ತೇವಪ್ಪ ಅಂದ್ರೆ ಯಾರಿಂದ? ಯಾರಿಂದ? ಹಾ, ದುರ್ಗಾವತಿ ಅಮ್ಮ ಅಲ್ಲ, ಮತ್ತ ನಿಮ್ಮನ್ನ ಇವತ್ತಿಗೂ ಹಾಳು ಮಾಡ್ಕೊತ ಬಂದಾಳಾಕಿ. ಅದಕ್ಕೆ ಇವತ್ತು ನಮ್ಮ ಬಾಬಾ ಸಾಹೇಬ್ರದ್ದು ಇವತ್ತು ಜಯಂತಿ ಐತಲ್ಲ, ಇವತ್ತು ಬಾಬಾ ಸಾಹೇಬ್ರು, ನಾನು ಇನ್ನೂ ಮಾತಾಡೋರು ಬಾಳ ಮಂದಿ ಅದಾರ, ಬಾಳ ತನ ಮಾತಾಡಂಗಿಲ್ಲ. ಬಾಬಾ ಸಾಹೇಬ್ರ ಎರಡು ವಿಚಾರಗಳನ್ನು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೀನಿ. ಬಾಬಾ ಸಾಹೇಬ್ರು ಹಿಂದ ಹೋರಾಟ ಮಾಡಿದ್ರು ಅವರು. ಚೌಡಾರ್ ಕೆರೆ ಹೋರಾಟ, ಕಾಲಾರಾಮ್ ದೇವಸ್ಥಾನ ಪ್ರವೇಶ, ಸಾಕಷ್ಟು ಹೋರಾಟ ಮಾಡಿದ್ರು ಅವ್ರು. ಎದ್ರ ಸಲುವಾಗಿ ಮಾಡಿದ್ರೆ? ಬಾಬಾ ಸಾಹೇಬರು ಟಾಟಾ ಬಿರ್ಲಾ ಆಗ್ಬೇಕಂತಲ್ಲ, ಇವತ್ತು ನಿಮ್ಮನ್ನ ಟಾಟಾ ಬಿರ್ಲಾ ಮಾಡೋ ಸಂಬಂಧ ಅವತ್ತು ಹೋರಾಟ ಮಾಡಿದ್ರು ಬಾಬಾ ಸಾಹೇಬ್. ಯಾರ ಸಂಬಂಧ? ನಿಮ್ಮನ್ನ ಟಾಟಾ ಬಿರ್ಲಾ ಮಾಡೋದಕ್ಕೆ ಬಾಬಾ ಸಾಹೇಬ್ರು ಹೋರಾಟ ಮಾಡಿದ್ರು. ಇವತ್ತು ನಾವೇನ್ ಮಾಡಾಕತ್ತೀವಿ? ಗುಲಾಮರಾಗಿಬಿಟ್ಟಿವಿ. ನಮ್ಮ ರಾಜಕಾರಣಿಗಳು ಏನಾಗ್ಯಾರ? ಶಕ್ತಿವಂತರಾಗ್ಯಾರ, ಅಧಿಕಾರ ಚಲಾಯಿಸುವಂತ ತಾಕತ್ತಿಲ್ಲ. ಅಂತ ಪರಿಸ್ಥಿತಿ ನಮ್ದಾಗೈತಿ. ಯಾಕ ಬಾಬಾ ಸಾಹೇಬ್ ವಿಷಯಗಳನ್ನು ಗಾಳಿ ತೂರ್ಬಿಟ್ಟಿವಿ ನಾವು. ಅದಕ್ಕ ಬಾಬಾ ಸಾಹೇಬ್ರದ್ದು ಒಂದು ಏನಪ್ಪಾ ಅಂದ್ರ, ನಮ್ಮ ಈ ದೇಶದ ತಂದೆಯವರು ಬಾಬಾ ಸಾಹೇಬ್ ತಂದೆ. ಅದಕ್ಕ ಅವ್ರ ಮಗ ಒಬ್ಬ ಮಗ ಯಶವಂತ್ ಅಂಬೇಡ್ಕರ್. ಯಶವಂತ್ ಅಂಬೇಡ್ಕರ್ ಏನ್ ಮಾಡ್ತಾನ, ಬಾಬಾ ಸಾಹೇಬ್ರು ಬಹಳ ಕಿರುಕುಳ ಕೊಡ್ತಿರ್ತಾನ ಅವ ಯಶವಂತ್ ಅಂಬೇಡ್ಕರ್. ಇಲ್ಲ, ನನಗೆ ನಿಂದ್ರಾಗ ನನಗೆ ಪಾಲು ಬೇಕು ಅಂತ ಕೇಳ್ತಾನ. ಪ್ರತಿನಿತ್ಯ ಕಿರಿಕಿರಿ ಮಾಡ್ತಿರ್ತಾರೆ ಬಾಬಾ ಸಾಹೇಬ್ರು, ನನ್ನ ಪಾಲು ಬೇಕು, ನನ್ನ ಪಾಲು ಬೇಕು ಅಂತಂದ್ರೆ. ಈಗ ಆಜು ಬಾಜು ಅವ್ರು ಬಹಳ ಮಂದಿ ಜನ ಹೇಳೋರ್ತಾರಲ್ಲ ಮಕ್ಕಳಿಗೆ, ನಿಮ್ಮಪ್ಪ ಸಾಕಷ್ಟು ಗಳಿಸ್ಯಾನ, ಅದಕ್ಕೆ ನಿಮ್ಮ ಅಪ್ಪನ ಪಾಲ ಕೇಳು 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 ಅಂತಿರ್ತಾರ. ಅದಕ್ಕೆ ಬಾಬಾ ಸಾಹೇಬ್ರು ಒಂದ್ ದಿವ್ಸ ಏನ್ ಹೇಳ್ತಾರಂದ್ರ, ಆಯ್ತಪ್ಪ ನಿನ್ನ ಪಾಲ್ ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾರ. ಹೇಳ್ಕೊಳ್ಳಿ ಏನ್ ಮಾಡ್ತಾರ ಬಾಬಾ ಸಾಹೇಬ್ರು, ಕೋರ್ಟ್ನ್ಯಾಗಿಂದ ತೆಗೆದು ಅವಂಗ ಯಶವಂತ ಅಂಬೇಡ್ಕರ್ ಐವತ್ತು ಪೈಸಾ ಕೊಡ್ತಾರ. ಐವತ್ತು ಪೈಸಾ ಯಾಕಪ್ಪ ನನ್ನ ಮಜಾ ಮಾಡ್ತೇನೆ ಅಂತ ಕೇಳ್ತಾನ ಅವ ಯಶವಂತ ಅಂಬೇಡ್ಕರ್. ಇಲ್ಲಪ್ಪ, ಇಡೀ ದೇಶ ನನಗೆ ಬಾಬಾ ಅಂತಾರ, ತಂದೆ ಅಂತಾರ, ಅದಕ್ಕೆ ನೀನು ಒಬ್ಬ ಮಗ, ಅವರು ನನ್ನ ಮಕ್ಕಳು, ಎಲ್ಲಾರ್ಗು ಹಂಚಿದ್ರ ಬರೋದ್ ಪಾಲು ಎಷ್ಟಪ್ಪ ನಿನಗೆ ಐವತ್ತು ಪೈಸಾ ಅಂತ ಒಂದ ತ್ಯಾಗ ಮಾಡಿದಂತವ್ರು ಬಾಬಾ ಸಾಹೇಬ್ರು ನಮಗ. ನೋಡ್ರಿ, ಇವತ್ತೆಲ್ಲಾರು ಬಂದಿರಿ, ನಿಮ್ಮ ಮನ್ಯಾಗ ಫೋಟೋನ ಪೂಜೆ ಮಾಡಂಗಿಲ್ಲ ಯಾರು, ಎಲ್ಲಮ್ಮ ದುರ್ಗಮ್ಮ ಇಟ್ಕೊಂಡ್ ಬಿಟ್ಟಿರ್ತೀರಿ. ಆತು ಜಯಂತಿ ಐತಪ್ಪ, ಏನೋ ಒಂದ್ ನಾಲ್ಕು ಮಂದಿಗೆ ಊಟ ಮಾಡಿಸ್ಬೇಕು ಅನ್ನುವಂಥದ್ದು ನಮ್ಮಲ್ಲಿಲ್ಲ. ಅದು ಇಲ್ಲ, ಫೋಟೋ ಇದ್ರ ಹೂವಿನ ಹಾರ ಹಾಕುವಂತ ಶಕ್ತಿ ನಮ್ಮಲ್ಲಿಲ್ಲ. ಹಿಂದ ಬಾಬಾ ಸಾಹೇಬರು ಹೋರಾಟಕ್ಕೆ ಹೋಗಿದ್ರು, ಹೋರಾಟ ಮಾಡಾಕ ಬಾಬಾ ಸಾಹೇಬರು ಹೂವಿನ ಹಾರ ಹಾಕ್ತಿರನ? ಇವತ್ತು ನಾವು ಬಾಬಾ ಸಾಹೇಬ್ರು ದೊಡ್ಡ ದೊಡ್ಡ ಹೂವಿನ ಹಾರ ಹಾಕ್ತಿವಿ, ಬಂಗಾರ ಸರ ಹಾಕ್ತಿವಿ, ಬೆಳ್ಳಿ ಸರ ಹಾಕ್ತಿವಿ, ಆ, ಮುತ್ತಿನ ಹಾರ ಹಾಕ್ತಿವಿ, ಎಲ್ಲ ಹಾಕ್ತಿವಿ. ಅವ್ ಬಾಬಾ ಸಾಹೇಬ್ರಿಗೆ ಹೂವು ಯಾರೂ ಹಾಕ್ತಿದ್ದಿಲ್ಲ. ಬಾಬಾ ಸಾಹೇಬ್ರಿಗೆ ಏನ್ ಕೊಡ್ತಿದ್ರು ಅವರು?
ಒಂದ್ ಶಕ್ತಿ ಕೊಡ್ತಿದ್ರು ಅವ್ರು. ಶಕ್ತಿ ಹೆಂಗ್ ಶಕ್ತಿ? ಈ ನಾವು ಮೇಡಮ್ ಅವ್ರು ಬರ್ತಾರ, ನಾವು ಬರ್ತೀವಿ, ನಮ್ಗೆ ಹೂವಿನ ಹಾರ ಹಾಕ್ತೀವಿ, ಮತ್ತೆ ಅವ್ರಿಗೆ ಸ್ವಾಗತ ಮಾಡ್ಕೋತೀವಿ. ಬಾಬಾ ಸಾಹೇಬರಿಗೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು welcome ಮಾಡ್ಕೋತಿದ್ರು. ಯಾವ ರೀತಿ welcome ಮಾಡ್ಕೋತಿದ್ರು ಮಹಾರಾಷ್ಟ್ರದೊಳಗ? ಕೊಲ್ಲಿ ಬಡಗಿ ಕುಡುಗೋಲು ಬಡಗಿ ಹಿಡ್ಕೊಂಡು ಇದರ ಬದಲು ನಿಂತು welcome ಮಾಡ್ತಾರೆ ಬಾಬಾ ಸಾಹೇಬರು. ಅವ್ರ ರಕ್ಷಣೆ ಆಗಿರ್ಬೇಕು, ಅವ್ರಿಗೆ welcome ಆಗಿರ್ಬೇಕು. ಹಂಗೆಲ್ಲ ನಮ್ ಜನ ಇವತ್ತ ಹೋರಾಟ ಮಾಡಿ ಬಾಬಾ ಸಾಹೇಬ್ ಶಕ್ತಿ ಶಕ್ತಿ ತುಂಬಿ ನಮ್ಗೆಲ್ಲವನ್ನ ಕೊಟ್ಟಾರ. ಅದಕ್ಕೆ ನೀವು ಏನಪ್ಪಾ ಅಂದ್ರೆ ಅದನ್ನೆಲ್ಲ ಮರ್ತು ಬಿಟ್ರಿ. ಮರ್ತು ಕ್ಯಾಶಿ ಇವತ್ತು ನಮ್ಮ ಪಾರ್ಟಿ ಕಾಂಗ್ರೆಸ್ ಅಂತೀರಿ, ನಮ್ಮ ಪಾರ್ಟಿ ಬಿಜೆಪಿ ಅಂತೀರಿ, ಹಿಂಗಾಗ್ಬಿಟ್ಟೈತಿ. ಅದ ಬಾಬಾ ಸಾಹೇಬ್ರ ವಿಚಾರ ಏನೈತೆ ಅಂದ್ರ, ನಾನು ಕಟ್ಟಿದ ದೇವಸ್ಥಾನದೊಳಗೆ ಹೋಗ ಅಂತ ಹೇಳ್ಯಾರ ಬಾಬಾ ಸಾಹೇಬ್ರು. ನೀವು ಛತ್ತೀಸ್ ಕೋಟಿ ದೇವಸ್ಥಾನಕ್ಕೆ ನೀವು ಹೊಂಟು ಬಿಟ್ರಿ. ಬಾಬಾ ಸಾಹೇಬ್ರ ಐದು ದೇವಸ್ಥಾನ ಕಟ್ಟ್ಯಾರ. ಆ ದೇವಸ್ಥಾನಕ್ಕೆ ಹೋದ್ರ ಕೋಟಿ ಗಟ್ಟಲೆ ರೊಕ್ಕ ತೊಗೊಂಡ್ಬರ್ತೀರಿ. ತಿರುಪತಿ ತಿಮ್ಮಪ್ಪ ಹೋದ್ರ ಕೋಟಿ ಗಟ್ಟಲೆ ರೊಕ್ಕ ಹಾಕ್ತೀರಿ. ಎಲ್ಲಮ್ಮ ಗುಡ್ಡಕ್ಕೆ ಹೋದ್ರ ರೊಕ್ಕ ಹಾಕಿ ಬರ್ತೀರಿ. ಅದಕ್ಕೆ ಬಾಬಾ ಸಾಹೇಬ್ರು ಕಟ್ಟಿದ ದೇವಸ್ಥಾನಕ್ಕೆ ಹೋಗ್ಬೇಕು ನಾವು. ಒಂದು ಯಾವ ದೇವಸ್ಥಾನ? ಒಂದು ಗ್ರಾಮ ಪಂಚಾಯತಿ, ಒಂದು ತಾಲೂಕು ಪಂಚಾಯತಿ, ಒಂದು ಮುನ್ಸಿಪಾಲ್ಟಿ, ಒಂದು M L A, M P. ನಿಮ್ಮ ಸಲುವಾಗಿ ಕೋಟಿ ರೊಕ್ಕ ತೊಗೊಂಬರ್ಬೋದು ಅವರು. ಅದಕ್ಕೆ ನಾವ್ ಯಾರು ಹಂಗಲ್ಲ. ಕಾಂಗ್ರೆಸ್ ಚೊಯ್, ಬಿಜೆಪಿಗೆ ಚೊಯ್. ಓಟ್ ಅಂದ್ರೆ ಏನದ? ಓಟ್ ಅಂದ್ರೆ ನಿಮ್ಮ ಹೆಣ್ಣು ಮಗಳಿದ್ದಂಗ, ಹೆಣ್ಣು ಮಗಳು. ಅದಕ್ಕೆ ಬಾಬಾ ಸಾಹೇಬ್ರು ನಿಮ್ಮ ಮೀಸಲಾತಿ ಬೇಕಾಗಿಲ್ಲ, ಓಟಿನ ಶಕ್ತಿ ಒಂದಿದ್ರೆ ಸಾಕಂತ ಹೇಳ್ಯಾರ. ಅದನ್ನು ಸಾಧನೆ ಮಾಡಿ ತೋರಿಸಿದವರು ಉತ್ತರ ಪ್ರದೇಶ ಕ್ಯಾನ್ಸಿರಾಮ್ ಸಾಹೇಬ್ರು. ಇವತ್ತು ನಮ್ಮ ಹೆಣ್ಣು ಮಗಳನ್ನ ಮೂರ್ ಸಾವಿರ ನಾಲ್ಕು ಸಾವಿರ ಮುಖ್ಯಮಂತ್ರಿ ಮಾಡಿದ್ರು. ಅದಕ್ಕೆ ನೀವು ಮುಖ್ಯಮಂತ್ರಿ ಆಗ್ಬೇಕು. ನೀವು ಒಂದು ಶಕ್ತಿ ಆದಾಗ ಇವತ್ತು ನಮ್ಮ ಬದಲಾವಣೆಗಳಾಕ್ಕವ. ಓಟ್ ಅಂದ್ರೆ ಏನ? ಹೆಣ್ಣು ಮಗಳು. ಹೆಣ್ಣು ಮಗಳಿಗೆ ಯಾರಿಗೆ ಕೊಡ್ತೀರಿ? ತುಡುಗು ಕೊಡ್ತೀರ? ಡಕಾಯಿತಿ ಮಾಡಂಗ್ ಕೊಡ್ತೀರ? ಸರಿಯಾಗಿ ಹುಡುಕ ಕೊಡ್ತೀರಾ? ಇಲ್ಲ, ನನ್ನ ಮಗಳಿಗೆ ಡಿ ಸಿ ಇರ್ಬೇಕು, ಎಸ್ ಪಿ ಇರ್ಬೇಕು, ಪೊಲೀಸ್ ಇರ್ಬೇಕು, ಮಾಸ್ತರ್ ಇರ್ಬೇಕು, ದುಡ್ಕೊಂಡ್ ತಿನ್ನೋ ಅಂತ ಇರ್ಬೇಕಂತ ಇರ್ತೈತಿ. ಆದ್ರೆ ನಾವೆಲ್ಲ ಎಲೆಕ್ಷನ್ ಬಂದಾಗ ಮಾರಾಟ ಮಾಡಿಬಿಡ್ತೀವಿ ನಮ್ಮ ಮಗಳನ್ನ. ನೋಡ್ರಿ, ಇವತ್ತ ಇನ್ನು ಮುಂದ ದಲಿತರು ಎಚ್ಚರದಿಂದ ಇರ್ಬೇಕು. ಯಾಕಂದ್ರೆ ಇನ್ನು ಬದಲಾವಣೆ ಆಗುವಂತ ಕಾಲ ಬಂದೈತಿ. ಕೋರೆಗಾಂವ್ ಯುದ್ಧ ಆಗೋ ಸಮೀಪ ಬಂದೈತಿ ಇನ್ನು ಕೆಲವು ದಿವಸದೊಳಗೆ. ಕೋರೆಗಾಂವ್ ಯುದ್ಧ ನೋಡಿ, ಎಲ್ಲ ಸಂವಿಧಾನ ಇವತ್ತು ಸಂವಿಧಾನ ಐತಂತ ನರೇಂದ್ರ ಮೋದಿ ನಮಸ್ಕಾರ ಮಾಡ್ತಾನ, ಓಟ್ ಐತೆ ಅಂತ ಮಾಡ್ತಾನ ನಮಸ್ಕಾರವ. ಸಿದ್ದರಾಮಯ್ಯನು ನಮಸ್ಕಾರ ಮಾಡ್ತಾನ, ಇಲ್ಲಿ ಎಂ ಎಲ್ ಎಗಳು ನಮಸ್ಕಾರ ಮಾಡ್ತಾರ.
ಅದ ನಿಮ್ಮ ಹೋಟ್ ಇತ್ತಂದ್ರೆ ಏನ್ ಮಾಡ್ತಾರ? ಹಿಂದಕ್ಕ ಬಾರಿ ಕಟ್ತಾರ, ಕೈಯ ಗಂಟೆ ಕೊಡ್ತಾರ, ಕೊಳ್ಳ ಪಟ್ಟಿ ಕಟ್ಟಿ ಒಂದ್ ಗಂಟೆಗೆ ಊರಾಗ ಹೋಗ್ಬೇಕು. ಹಂಗಾಕೈತಿ ನಿಮ್ಮ ಪರಿಸ್ಥಿತಿ. ಅದಕ್ಕೆ ಇನ್ನು ಮ್ಯಾಗಿಂದ ವಿಚಾರ ಮಾಡಿ ಇವತ್ತು ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಓಟು, ಅದರಿಂದ ನಾವು ಬದಲಾವಣೆ ಹಾಕಿವನಂತ ಮಾತನ್ನು ಹೇಳಿ, ಇನ್ನು ನಮ್ಮ ಮೇಡಮ್ ಅವರು ಮಾತಾಡಿದ್ರ, ವಿ ಸಿ ಸರ್ ಮಾತಾಡಿದ್ರ, ಅದಕ್ಕೆ ನಮ್ಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಮ್ಮ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಯಾಕಂದ್ರೆ ಟೈಮ್ ಸಾಲಿಲ್ಲ ಅವಾಗ, ಯಾಕಂದ್ರೆ ಮದ್ವೆ ಗಡಬಡಿತ್ತು. ಈಗ ನಾವು ಹಂಗೆ ಮಾಡಕತ್ತಿಲ್ಲ, ಮದ್ವಿನ ಲಾಸ್ಟಿಗೆ ಮಾಡ್ತೀವಿ. ಈಗ ಮೊದಲಿಗೆ ನಮ್ಮ ಮುಖ್ಯ ಅತಿಥಿಗಳು ವಿ ಸಿ ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳು ಮಾತಾಡಿ ನಾಡಿದ ನಂತರ ಆ ಮದ್ವೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಯಾಕಪ್ಪ ಅಂದ್ರ ಮುಂಜಾನೆ ಹತ್ತು ಗಂಟೆ.